ಬಿಹಾರ ಚುನಾವಣೆಯಲ್ಲಿ Mahagathbandhan ಗೆ ಹಿನ್ನಡೆಯಾಗಿದೆ. ಹಾಗಾದ್ರೆ ಬಿಹಾರ ಫಲಿತಾಂಶ ರಾಜ್ಯ ರಾಜಕೀಯದ ಮೇಲೆ ಎಫೆಕ್ಟ್ ಆಗುತ್ತಾ, ಪರಿಣಾಮವನ್ನು ಬೀರುತ್ತಾ ಕರ್ನಾಟಕದ ರಾಜಕಾರಣದ ಮೇಲೆ, ಅದರಲ್ಲೂ ಕಾಂಗ್ರೆಸ್ ಮೇಲೆ? ಯಾಕಂದ್ರೆ ಸದ್ಯ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ಜೋರಾಗಿದ್ದಾವೆ. ಯಾವ ರೀತಿ ಪರಿಣಾಮ ಬೀರುತ್ತೆ? ಹಾಗಾದ್ರೆ ಕುರ್ಚಿ ಬದಲಾವಣೆ ಆಗುತ್ತಾ? ಯಾಕಂದ್ರೆ ಆ ಮಾತುಗಳು ಕೇಳಿ ಬರ್ತಾ ಇದ್ದು, ಬಿಹಾರದಲ್ಲಿ ಏನಾದರೂ Mahagathbandhan ಗೆ ಗೆಲುವಾಯ್ತಂದ್ರೆ ಈ ರೀತಿ ಆಗುತ್ತೆ, ಸೋಲಾಯ್ತಂದ್ರೆ ಹಿಂಗಾಗುತ್ತೆ ಅಂತೇಳಿ. ಆದ್ರೆ ಏನಾಗುತ್ತೆ? ಸಿಎಂ ಪವರ್ ಶೇರಿಂಗ್ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ನವೆಂಬರ್ ಕ್ರಾಂತಿ ಪವರ್ ಶೇರಿಂಗ್ಗೆ ಬ್ರೇಕ್ ಬೀಳುವಂತ ಸಾಧ್ಯತೆಗಳಿದಾವೆ. ಯಾವುದೇ ಬದಲಾವಣೆಗೆ ಹೈಕಮಾಂಡ್ ಮುಂದಾಗದಿರುವಂತಹ ಸಾಧ್ಯತೆಗಳಿದಾವೆ. ಸದ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇಫ್ ಆಗ್ಬಹುದು, ಆಗ್ತಾರೆ ಅಂತ ಹೇಳಲ್ಲ, ಆಗೋ ಚಾನ್ಸಸ್ ಇದೆ. ನೋಡಿ ಯಾಕೆ ಆಗಬಹುದು? ಬಿಹಾರ ಚುನಾವಣೆಯಲ್ಲಿ ಏನಾದರೂ ಕಾಂಗ್ರೆಸ್ ಅಥವಾ ಅವರ MGB ಗೆದ್ದಿದ್ರೆ, Mahagathbandhan ಗೆದ್ದಿದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಅವಕಾಶಗಳಿದ್ವು. ಯಾಕಂತ ಹೇಳಿದ್ರೆ DK Shivakumar ಅವರು ಕೂಡ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕಿದ್ರು ಮತ್ತು ತಮ್ಮದೇ ಆದಂತಹ ಕೆಲವೊಂದಿಷ್ಟು ತಂತ್ರಗಾರಿಕೆಗಳನ್ನು ಅವರು ಬಿಹಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಗೆದ್ರೆ ಹೈಕಮಾಂಡ್ ಸಹಜವಾಗೇ ನನಗೆ ಅವಕಾಶ ಕೊಡುತ್ತೆ ಅಂತ ಅನ್ಕೊಂಡಿದ್ರು. ಆದರೆ ಅದು ಆಗಲಿಲ್ಲ. ಈಗ ಅಲ್ಲಿ ಸೋಲಾಯ್ತು ಅವ್ರಿಗೆ. ಹಾಗಾಗೇನೆ DK Shivakumar ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಸೋಲಾದಂಗೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯನವರು ಸದ್ಯಕ್ಕಂತರೂ ಬೀಸೋ ದೊಣ್ಣೆಯಿಂದ ಸೇಫ್ ಆದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾವುದೇ ರೀತಿಯಾದಂತಹ ಕಂಟಕ ಕುರ್ಚಿಗೆ ಬರುವುದಿಲ್ಲ ಸಿದ್ದರಾಮಯ್ಯನವ್ರಿಗೆ. ಅಂದ್ರೆ ಈಗ ಕ್ಯಾಬಿನೆಟ್ ರೀಶಫಲ್ ಆಗುತ್ತಲ್ವಾ, ಅದ್ರ ಮೇಲೂ ಕೂಡ ನಾವು ಅಂದಾಜು ಮಾಡಬಹುದು. ಬಟ್ ಬಿಹಾರ ಫಲಿತಾಂಶ ಖಂಡಿತವಾಗ್ಲೂ ಪರಿಣಾಮವನ್ನ ಬೀರೇ ಬೀರುತ್ತೆ ಅಂತೇಳಿ ಹೇಳ್ತಾ ಇದ್ರು. ಆದ್ರೆ ಈಗ MGB ಏನು ಸೋತಿರೋದು ಅದು ಸಿದ್ದರಾಮಯ್ಯನವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಗಟ್ಟಿಯಾಗಿ ಉಳ್ಕೊಳ್ಳೋಕೆ ಕಾರಣ ಆಗ್ಬಹುದು. ಸಿದ್ದರಾಮಯ್ಯನವರು ಸದ್ಯಕ್ಕೆ ಸೇಫ್ ಆಗಿದ್ದಾರೆ. DK Shivakumar ಅವ್ರಿಗೆ ಮುಖ್ಯಮಂತ್ರಿಯ ಕನಸು ನುಚ್ಚು ನೂರಾಯಿತು ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಬಿಹಾರದ ಫಲಿತಾಂಶ NDA ಏನಾದರೂ ಸೋತ್ರೆ DK Shivakumar CM ಆಗ್ತಾರೆ ಅಂತ ಕೆಲವರು ಹೇಳ್ತಾ ಇದ್ರು. MGB Mahagathbandhan ಸೋತ್ರೆ ಸಿದ್ದರಾಮಯ್ಯನವ್ರ ಕುರ್ಚಿ ಭದ್ರ ಅಂತ ಕೆಲವರು ವಿಶ್ಲೇಷಣೆ ಮಾಡ್ತಾ ಇದ್ರು. ಅಂದ್ರೆ ಯಾವ ಆಧಾರದ ಮೇಲೆ ಈ ಲೆಕ್ಕಾಚಾರಗಳು ಬರ್ತಾ ಇದೆ? ಸದ್ಯಕ್ಕೆ ಸಿದ್ದರಾಮಯ್ಯನವರು ಸೇಫ್ ಆದಂಗ ಅರ್ಥನ? ಅಂದ್ರೆ ಈ NDA ಇಲ್ಲಿ ಜಯಬೇರಿ ಬಾರಿಸ್ತಲ್ವಾ, ಹಾಗಾಗಿ ಯಾವೆಲ್ಲ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ?
ಪ್ರಭು, ಬಿಹಾರದ ಫಲಿತಾಂಶ ಇವತ್ತು ಒಂದು ದೊಡ್ಡ ಮಟ್ಟದ ಮೆಸೇಜನ್ನು ರವಾನೆ ಮಾಡಿದೆ. ಯಾಕೆಂದರೆ ಮೊದಲೇ ನಿರೀಕ್ಷೆಗಳಿತ್ತು, ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ ಕೂಡ NDA ಮೈತ್ರಿಕೂಟದ ಸರ್ಕಾರ ಅತಿ ಹೆಚ್ಚು ಬಹುಮತವನ್ನು ಪಡೆದು ಸರ್ಕಾರವನ್ನು ಅಧಿಕಾರಕ್ಕೆ ತರುತ್ತೆ ಅಂತೇಳಿ. ಈಗ ಆ ನಿರೀಕ್ಷೆಗಳು ಮತ್ತು ಆ ರಿಪೋರ್ಟ್ನ ಆಧಾರದ ಮೇಲೇ ಈಗ ಸರ್ಕಾರ ಕೂಡ ಇವತ್ತಿನ ಫಲಿತಾಂಶದಲ್ಲಿ ಹೆಚ್ಚಿನ ಬಹುಮತವನ್ನು ಪಡೆದು ಈಗ ಸರ್ಕಾರವನ್ನು ರಚನೆ ಮಾಡ್ತಾ ಇದೆ. ಬಹುತೇಕವಾಗಿ ನಿತೀಶ್ ಕುಮಾರ್ ಅವರೇ ಅಲ್ಲಿ ಮುಖ್ಯಮಂತ್ರಿ ಆಗಬಹುದು. ಯಾಕೆಂದ್ರೆ ಬಿಹಾರದ ಸ್ಥಳೀಯ ರಾಜಕಾರಣವನ್ನು ಗಮನದಲ್ಲಿಟ್ಕೊಂಡು ನಿತೀಶ್ ಕುಮಾರ್ ಅವರನ್ನ ನೋಡಿಯೇ ಅಲ್ಲಿ ಮತದಾರರು ಮತವನ್ನ ನೀಡಿರಬಹುದು. ಆದರೆ ಬಿಜೆಪಿ ಕೂಡ ಹೆಚ್ಚಿನ ಸಾಧನೆಯನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಬಿಹಾರದಲ್ಲಿ ಸ್ವಂತ ಬಲದ ಮೇಲೆ ಮುಂದಿನ ದಿನಗಳಲ್ಲಿ ಅಧಿಕಾರವನ್ನ ಹಿಡಿಯುವಂತ ಪ್ರಯತ್ನಗಳಿಗೆ ಇದು ಪೂರಕವಾಗ್ತಾ ಇದೆ. ಇದರ ನಡುವೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದರ ಪರಿಣಾಮ ಹೇಗಾಗತ್ತೆ, ಸೊ ಈ ಚರ್ಚೆಗಳು ವಿಶ್ಲೇಷಣೆಗಳು ಈಗಾಗಲೇ ನಡೀತಾ ಇದೆ. ಕರ್ನಾಟಕದ ಮಟ್ಟಿಗೂ ಕೂಡ ಇದು ಫಲಿತಾಂಶ ಒಂದು ರೀತಿ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಸಂಪುಟ ಪುನರ್ರಚನೆಯ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ OBC ಸಮುದಾಯದ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಲಾಗತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿತ್ತು. ಯಾಕೆಂದ್ರೆ ಬಿಹಾರದ ಫಲಿತಾಂಶವನ್ನ ನೋಡಿದ ನಂತರ ಈಗ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನೇ ಮುಂದುವರಿಸುವಂತ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅನ್ನುವಂತಹ ಚರ್ಚೆಗಳು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ. ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ. ಸಿದ್ದರಾಮಯ್ಯ ಹಿಂದುಳಿದ ಸಮುದಾಯದ ನಾಯಕರು, ಜೊತೆಗೆ ಬಿಹಾರದಲ್ಲಿ ಅತಿ ಹೆಚ್ಚಿನ ಸಮುದಾಯ ಅಂದ್ರೆ ಜನಸಂಖ್ಯೆ ಇದ್ದಿದ್ದು ಕೂಡ OBC ಸಮುದಾಯಗಳದೇ. ಕುರ್ಮಾ, ಭೂಮಿಹಾರ್ ಹಾಗೆ ಯಾದವ ಸಮುದಾಯ ಇರ್ಬೋದು ಅತಿ ಹೆಚ್ಚಿನ ಪ್ರಮಾಣದಲ್ಲಿತ್ತು. ಅಲ್ಲಿ OBC ಸಮುದಾಯಗಳನ್ನ ಗಟ್ಟಿಗೊಳಿಸುವಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ವಿಫಲರಾಗಿದ್ದಾರೆ, ಹಾಗೆ RJD ಪಕ್ಷದ ನಾಯಕರು ಕೂಡ ಅಲ್ಲಿ ವಿಫಲರಾಗಿದ್ದಾರೆ. ಸೊ ಆ ಕಾರಣಕ್ಕೆ ಅತಿ ಹೆಚ್ಚಿನ ಇವತ್ತು ಮತಗಳನ್ನ ಪಡೆಯೋದ್ರಲ್ಲಿ JDU ಮತ್ತೆ BJP ಪಕ್ಷಗಳು ಅಲ್ಲಿ ಯಶಸ್ವಿಯಾಗಿದೆ. ಕಾರಣ ಅವರು ಕೊಟ್ಟಂತ ಗ್ಯಾರಂಟಿಗಳು ಇರ್ಬೋದು, ಅದರ ಜೊತೆಗೆ ಈ OBC ಸಮುದಾಯವನ್ನ ಒಡೆಯುವಲ್ಲಿ ಬಹಳಷ್ಟು ಅದರ ಅಂಗಪಕ್ಷಗಳು ಮಾಡಿದೆ. OYC ಇರ್ಬೋದು, ಮತ್ತೆ ಪಾಸ್ವಾನ್ ಅವರ ಪಾರ್ಟಿ ಇರ್ಬೋದು, ಈ ಪಾರ್ಟಿಗಳು ಅಲ್ಲಿ ಡೈವರ್ಟ್ ಅನ್ನ ಮಾಡಿದೆ. ಜೊತೆಗೆ Prashanth Kishr ಅವರ ಪಕ್ಷ ಕೂಡ ಅಲ್ಲಿ ಮತಗಳನ್ನ ಡೈವರ್ಟ್ ಮಾಡಿದೆ. ಇದೆಲ್ಲದರ ಲಾಭ ಇವತ್ತು JDU ಮತ್ತೆ BJPಗೆ ಆಗಿದೆ. ಆ ಒಂದು ಕಾರಣಕ್ಕೆ ಇಲ್ಲಿ ರಾಜ್ಯದಲ್ಲೂ ಕೂಡ ಒಂದು ಫಲಿತಾಂಶ ಪರಿಣಾಮವನ್ನ ಬೀರುತ್ತೆ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿರೋದ್ರಿಂದ ಸಿದ್ದರಾಮಯ್ಯನವರನ್ನೇ ಕಂಟಿನ್ಯೂ ಮಾಡಬಹುದು. ಯಾಕೆಂದ್ರೆ ಅಲ್ಲಿ ಒಂದು ವೇಳೆ ಏನಾದರೂ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ರೆ ಇಲ್ಲಿ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಲಾಗ್ತಾ ಇತ್ತು ಅನ್ನುವಂಥ ಮಾಹಿತಿಗಳು ಕೂಡ ಇದೆ ಹಿಂದೆ. ಆದ್ರೆ ಈಗ ಅಲ್ಲಿ ಅವಕಾಶವನ್ನ ಮಿಸ್ ಮಾಡ್ಕೊಂಡಿರೋದ್ರಿಂದ ಸಹಜವಾಗಿ ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷದ ವರಿಷ್ಠರು ತೆಗೆದುಕೊಳ್ಳೋದಕ್ಕೆ ಮುಂದಾಗೋದಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಕಾರಣ ಇಲ್ಲಿ ಸರ್ಕಾರವನ್ನ ಕಳೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ನಾಯಕರಿಗೂ ಕೂಡ ಇಷ್ಟ ಇಲ್ಲ. ಇರುವಂಥದ್ದು ಪ್ರಬಲವಾಗಿ ಕರ್ನಾಟಕ ಮತ್ತು ತೆಲಂಗಾಣ ಎರಡೇ. ಅದರಲ್ಲೂ ಅತಿ ಹೆಚ್ಚಿನ ಒಂದು ಪಕ್ಷದಿಂದ ಪ್ರಯೋಜನ ಆಗ್ತಾ ಇದೆ ಅಂದರೆ ಕರ್ನಾಟಕದ ಕಾಂಗ್ರೆಸ್ನಿಂದ. ಸೊ ಹಾಗಾಗಿ ಹಿಂದುಳಿದ ಸಮುದಾಯಗಳನ್ನು ಅಲ್ಲಿ ಸರಿಯಾಗಿ ಕ್ರೋಢೀಕರಣ ಮಾಡ್ಕೊಳ್ಳೋದಕ್ಕೆ ಆಗದೇ ಇರೋದ್ರಿಂದ ಮುಂದಿನ ದಿನಗಳಲ್ಲಾದರೂ ಕೂಡ ಲೋಕಸಭಾ ಚುನಾವಣೆ ಮತ್ತು ಬೇರೆ ಬೇರೆ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು ಬರ್ತಾ ಇರೋದ್ರಿಂದ OBC ಸಮುದಾಯವನ್ನ ಸಾಲಿಡ್ ಆಗಿ ಒಟ್ಟುಗೂಡಿಸಬೇಕಾಗತ್ತೆ. ಹಾಗಾಗಿ ಸಿದ್ದರಾಮಯ್ಯನವರನ್ನೇ ಇಲ್ಲಿ ಮುಂದುವರಿಸುವಂತ ಒಂದು ನಿರ್ಧಾರವನ್ನ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ನಾಯಕರು ತೆಗೆದುಕೊಳ್ಬಹುದು. ಹಾಗಾಗಿ ಸಿದ್ದರಾಮಯ್ಯನವರ ಕುರ್ಚಿ ಇಲ್ಲಿ ಸೇಫ್ ಆಗುತ್ತೆ ಅನ್ನುವಂಥ ಚರ್ಚೆಗಳು ಈಗ ದೆಹಲಿ ಮಟ್ಟದಲ್ಲೇ ನಡೀತಾ ಇದೆ. ಸೊ ಹಾಗಾಗಿ ಯಾಕೆಂದ್ರೆ ಸಿದ್ದರಾಮಯ್ಯನವರನ್ನೇ ಬಿಹಾರದಲ್ಲೂ ಕೂಡ ಚುನಾವಣಾ ಪ್ರಚಾರದಲ್ಲಿ ಬಳಸ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಕಾಂಗ್ರೆಸ್ ನಾಯಕರಿಗೆ ಇತ್ತು. ಆದರೆ ಅಂತಿಮವಾಗಿ ಒಂದು ಪ್ರತಿಭಟನೆಯನ್ನ ಹೊರತುಪಡಿಸಿದ್ರೆ ಬೇರೆ ಎಲ್ಲೂ ಕೂಡ ಅವರನ್ನ ಮತ್ತೆ ಪ್ರಚಾರಕ್ಕೆ ಬಳಸ್ಕೊಳ್ಳಿಲ್ಲ. ಇದರ ಒಂದು ಎಫೆಕ್ಟ್ ಕೂಡ ಅಲ್ಲಿ ಆಗಿದೆ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಕರ್ನಾಟಕದ ಮಟ್ಟಿಗೆ ನೋಡೋದಾದ್ರೆ ಹೈಕಮಾಂಡು ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ. ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರ ಇಲ್ಲಿ ಸೇಫ್ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗ್ತಾ ಇರುವಂಥದ್ದು. ಪ್ರಭು.
Thank you Shivakumar ಮಾಹಿತಿಗಾಗಿ. ಅಂದರೆ ಹಿಂದುಳಿದ ವರ್ಗಗಳು ಏನು OBC ಸಮುದಾಯ ಅಂತ ನಾವೇನು ಕರಿತೀವಿ, ಅಲ್ಲಿ ಏನಾದರೂ ಕೈ ಹಿಡಿದಿದ್ದೇ ಆಗಿದ್ದರೆ ಕಾಂಗ್ರೆಸ್ನದ್ದು ಬೇರೆದೇ ಲೆಕ್ಕಾಚಾರ ಇರ್ತಾ ಇತ್ತು. ಬಟ್ ಅಲ್ಲಿ ಆ ಸಮುದಾಯ ಕೂಡ ಒಕ್ಕೂಟವನ್ನು MGB ಮಹಾಗಠಬಂಧನನ್ನು ಕೈ ಬಿಟ್ಟಿದ್ದಾವೆ. ಸಿದ್ದರಾಮಯ್ಯನವರು ಹಾಗಾಗಿ ಇಲ್ಲಿ ಸೇಫ್ ಆಗಿದ್ದಾರೆ. ಅಲ್ಲೇನಾದರೂ ಅಧಿಕಾರಕ್ಕೆ ಬಂದಿದ್ದರೆ ಕಾಂಗ್ರೆಸ್ ಮತ್ತು RJD ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂಥ ಪ್ರಯತ್ನಗಳು ಕೂಡ ನಡೀತಾ ಇತ್ತೇನೋ. DK Shivakumar ಅವರ ಒಂದು CM ಕನಸಿಗೆ ಈಗ ಮತ್ತೆ ತಣ್ಣೀರೆರೆಸಿದಂತಾಗಿದೆ. ಅಂದರೆ ಸಿದ್ದರಾಮಯ್ಯನವರು OBC ನಾಯಕರು ಬಿಹಾರದಲ್ಲೂ ಕೂಡ ಕಮಾಲ್ ಮಾಡಬಹುದು ಅವರ ಚುನಾವಣೆಯಲ್ಲಿ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಆದರೆ ಪ್ರಚಾರಕ್ಕೆ ಹೋಗಲಿಲ್ಲ. DK Shivakumar ಅವರು ಸ್ವಲ್ಪ ಬಿಹಾರದ ಕಡೆ ಮುಖ ಮಾಡಿದ್ರು. ಅಂದರೆ ಸ್ವಲ್ಪ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನು ಕೂಡ ಅವರಿಗೆ ಕೊಟ್ಟಿದ್ದರು. ಅವರು ಒತ್ತಡವನ್ನು ಹಾಕ್ತಾ ಇದ್ರು. ಅಲ್ಲೇನಾದರೂ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಕೆಲವೊಂದಿಷ್ಟು ಬದಲಾವಣೆಗಳು ಅವಶ್ಯಕವಾಗ್ಬೋದು ಅಂಥೇಳಿ. ಮತ್ತಲ್ಲಿ NDA ಸೋತು ಅಂತ ಹೇಳಿದ್ರೆ ಅವರು ಕೂಡ ಕೆಲವೊಂದಿಷ್ಟು ಡಿಮ್ಯಾಂಡ್ಗಳನ್ನು ಮಾಡಿದರು. ಬಟ್ ಕರ್ನಾಟಕದಲ್ಲಿ ಅಂತಹ ಹೇಳಿಕೊಳ್ಳುವಂತಹ ಬದಲಾವಣೆಗಳಾಗೋದಿಲ್ಲ ಅಂತ ಅನಿಸುತ್ತೆ. ಮುಖ್ಯಮಂತ್ರಿಗಳ ಬದಲಾವಣೆ ಏನಿದೆ ಅದು ಕೂಡ ಸದ್ಯಕ್ಕೆ ಹೈಕಮಾಂಡ್ ಮಾಡುವ ಚಿಂತನೆಯಲ್ಲಿಲ್ಲ.